ಹಾಯ್, ಹಲೋ, ನಮಸ್ತೆ friends, welcome to CM News YouTube ಚಾನಲ್ಗೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ನ್ಯೂಸ್ ಚಾನಲ್ ಅನ್ನು ನೋಡ್ತಿದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಪ್ರೆಸ್ ಮಾಡಿ. ಯಾಕಪ್ಪ ಅಂತಂದ್ರೆ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ಬರುತ್ತದೆ. ಅಜ್ಜಂಪುರ ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಮತ್ತು ಡಯಾಲಿಸಿಸ್ ಪೇಷಂಟ್ಗಳು, ಶುಗರ್ ಪೇಷಂಟ್ಗಳ ಪರವಾಗಿ ಮಾನ್ಯ ಶಾಸಕರಾದ ಜನನಾಯಕರಾದ ಜಿ.ಎಸ್. ಶ್ರೀನಿವಾಸ್ ರವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಏಕೆ ಅವರಿಗೆ ಧನ್ಯವಾದಗಳು ಅರ್ಪಿಸುತ್ತಿದ್ದೇವೆ ಎಂದರೆ, ಬನ್ನಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದರೆ ಅರ್ಥವಾಗುತ್ತದೆ. ಶಾಸಕರ ನಿರಂತರ ಅವಿರತ ಶ್ರಮದ ಫಲವಾಗಿ ಅಜ್ಜಂಪುರ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಡಯಾಲಿಸಿಸ್ ಕೇಂದ್ರವನ್ನು ಸ್ಥಾಪಿಸಿ ಬಡವರ ಸಾಮಾನ್ಯ ಜನರ ಪರವಾಗಿದ್ದೇನೆ, ನಾನು ಯಾವಾಗಲೂ ನಿಮ್ಮ ಜೊತೆ ಇರುತ್ತೇನೆ ಎಂದು ಮತ್ತೊಮ್ಮೆ ಸಾಬೀತುಪಡಿಸಿದರು ಮಾನ್ಯ ಶಾಸಕರಾದ ಶ್ರೀನಿವಾಸ್ ರವರು. ಈ ಹಿಂದೆ ಡಯಾಲಿಸಿಸ್ ಮಾಡಿಸಲು ಪೇಷಂಟ್ಗಳು ದೂರದ ಸರ್ಕಾರಿ ಆಸ್ಪತ್ರೆಗೆ ಹೋಗಬೇಕಿತ್ತು. ಅಲ್ಲಿ ಸಿಗದೇ ಇದ್ದರೆ ಸುಮಾರು 5ರಿಂದ 10 ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡಿಕೊಂಡು ದೂರದ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಮಾಡಿಸಿಕೊಳ್ಳುತ್ತಿದ್ದರು. ಇನ್ನು ಮುಂದೆ ಇದರ ಅವಶ್ಯಕತೆ ಇಲ್ಲ. ಇಲ್ಲೇ ಅಜ್ಜಂಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಸೌಲಭ್ಯ ಸಿಗುತ್ತದೆ. ಇದಕ್ಕಾಗಿ ಅಜ್ಜಂಪುರದ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇವೆ. ಆಸ್ಪತ್ರೆಯ ಸಿಬ್ಬಂದಿಗಳು ಪ್ರಾರ್ಥನೆಯನ್ನು ಮಾಡಿದರು. ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಚಂದ್ರಶೇಖರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಂತಹ ಮುಖ್ಯ ಅತಿಥಿಗಳನ್ನ ಸ್ವಾಗತಿಸಿದರು.
ನಾವು ಆಗಿರ್ತಕ್ಕಂಥ ವರ್ಕ್ಲೋಡಲ್ಲಿ ನಾವು ಎಲ್ಲರಿಗೂ ಸರ್ವಿಸಸ್ ಅನ್ನ ಮಾಡೋಕ್ಕಾಗ್ತಿರಲಿಲ್ಲ, ಅವರೆಲ್ಲ ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಿದ್ರು. ಸೊ ಇಂಥ ಒಂದು ಸಮಸ್ಯೆ ಆಗ್ತಿರ್ತಕ್ಕಂಥ ರೋಗಿಗಳಿಗೆ ಇನ್ನು ಮುಂದೆ ದಿನ ಇಲ್ಲೇ ಡಯಾಲಿಸಿಸ್ ಘಟಕ ಸೇವೆ ಸಲ್ಲಿಸ್ತಾ ಇರುತ್ತೆ. ಸೊ ಈ ಒಂದು
ತಾಲೂಕು ಆರೋಗ್ಯ ಅಧಿಕಾರಿಯಾದಂತಹ ಚಂದ್ರಶೇಖರ್ ಅವರು ಪ್ರಾಸ್ತಾವಿಕ ನುಡಿಯನ್ನು ಮಾತನಾಡಿದರು ಹಾಗೂ ಸರ್ಕಾರಿ ಆಸ್ಪತ್ರೆ ಅಜ್ಜಂಪುರದ ಸಮುದಾಯ ಆರೋಗ್ಯ ಕೇಂದ್ರದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ನೀಡಿದರು.
ಶುಭ ಕಾರ್ಯಕ್ರಮಕ್ಕೆ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತಾನೇ ಉದ್ಘಾಟನೆ ಕೊಡಬೇಕು ಅಂತ ನಾವು ಅವರನ್ನ ಕೇಳ್ಕೊಂಡಿದ್ದು. ಅವರ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾವು ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ಹಾಗೂ ನಮ್ಮ ಅಜ್ಜಾಪುರ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಆಗಿರ್ತಕ್ಕಂಥ ಅಜ್ಜಂಪುರಕ್ಕೆ ಒಂದು ಡಯಾಲಿಸಿಸ್ ಘಟಕ ಇನ್ನು ಮುಂದೆ ಲೋಕಾರ್ಪಣೆ ಆಗ್ತಾ ಇದೆ. ಅದನ್ನ ಮಾನ್ಯ ಶಾಸಕರು ಈಗ ಆಲ್ರೆಡಿ ಡಯಾಲಿಸಿಸ್ ಘಟಕಕ್ಕೆ ಹೋಗಿ ಅದನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಸೊ ಈ ಪ್ರಸ್ತುತ ಅಜ್ಜಂಪುರದಲ್ಲಿ ನಮಗೆ ಸರಿಸುಮಾರು ಒಂದು 15ಕ್ಕೂ ಹೆಚ್ಚು ಡಯಾಲಿಸಿಸ್ ರೋಗಿಗಳು, ನಮ್ಮ ಲಿಸ್ಟ್ ಪ್ರಕಾರ ನಾವು ಲಿಸ್ಟ್ ಮಾಡಿದ್ವಿ, 15ಕ್ಕಿಂತ ಹೆಚ್ಚು ಡಯಾಲಿಸಿಸ್ ರೋಗಿಗಳಿದ್ದಾರೆ. ಸೊ ಈಗ ನಾವು 2 ಯೂನಿಟ್ ಅನ್ನ ಸರ್ಕಾರದ ವತಿಯಿಂದ ಇನ್ಸ್ಟಾಲ್ ಮಾಡಿದ್ದಾರೆ. ಅಂದ್ರೆ 2 ಬೆಡೆಡ್ ಡಯಾಲಿಸಿಸ್ ಘಟಕ ಇಲ್ಲಿ ಸ್ಥಾಪನೆ ಆಗುತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಪೇಷಂಟ್ಗೆ ಸರ್ಕಾರ 1573 ರೂಪಾಯಿ, ಅಂದ್ರೆ ಒಂದು ಸೈಕಲ್ಗೆ. ಸೊ ವಾರದಲ್ಲಿ ಕೆಲವು ರೋಗಿಗಳಿಗೆ 2 ಸೈಕಲ್ ಬೇಕಾಗ್ಬೋದು, 3 ಸೈಕಲ್ ಬೇಕಾಗ್ಬೋದು. ಪ್ರಸ್ತುತ ನಮ್ಮಲ್ಲಿರ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥ 2 ಮೆಷಿನ್ ಇಂದ ಒಂದು ಮೆಷಿನ್ ಇಂದ ನಾವು ಪ್ರತಿದಿನ 3 ಸೈಕಲ್ ರನ್ ಮಾಡ್ತೀವಿ. ಸೊ 2 ಮೆಷಿನ್ ಇದೆ, 6 ಸೈಕಲ್. ಅಲ್ಲಿಗೆ ಸರಿಸುಮಾರು ನಾವು ಸಂಡೇ ಹೊರತುಪಡಿಸಿ ಉಳಿದ ಎಲ್ಲಾ ದಿನಗಳಲ್ಲಿ ಈ ಒಂದು ಡಯಾಲಿಸಿಸ್ ಘಟಕ ಕಾರ್ಯನಿರ್ವಹಿಸುತ್ತೆ. ಸೊ ಈ ಡಯಾಲಿಸಿಸ್ ಘಟಕದಲ್ಲಿ ಒಟ್ಟು 25 ದಿನ ನಾವು ಭಾನುವಾರ ಹೊರತುಪಡಿಸಿದ್ರೆ ಸೊ 25ರಿಂದ 26 ದಿನ ರನ್ ಆಗುತ್ತೆ. ಸರಿಸುಮಾರು 150 ಸೈಕಲ್ಸ್ ಗಳನ್ನ ನಾವು ಇಲ್ಲಿ ರನ್ ಮಾಡ್ತಕ್ಕಂಥ ಕೆಪಾಸಿಟಿ ಒಂದು ಡಯಾಲಿಸಿಸ್ ಘಟಕಕ್ಕಿದೆ. ಸೊ ಈ ಡಯಾಲಿಸಿಸ್ 150 ಸೈಕಲ್ ಅಂದ್ರೆ ಸರಿಸುಮಾರು ಒಂದು ಪೇಷಂಟ್ ಒಂದು ತಿಂಗಳಲ್ಲಿ 8ರಿಂದ 10 ಸೈಕಲ್ ಬೇಕು ಅಂದ್ರೆ 15ರಿಂದ 20 ಪೇಷಂಟ್ಗಳಿಗೆ ನಾವಿಲ್ಲಿ ಡಯಾಲಿಸಿಸ್ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಒಂದು ಘಟಕಕ್ಕಿದೆ. ಸೊ ಇನ್ನೊಂದು ನಾನು ಈ ಸಂದರ್ಭದಲ್ಲಿ ಶಾಸಕರಿಗೆ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾವು ಕಳೆದ ಬಾರಿ ಒಂದು ನಮಗೆ ಬಹಳಷ್ಟು ವೈಟಿಂಗ್ ಲಿಸ್ಟ್ ಅಲ್ಲಿ ಇತ್ತು. ಇವನ್ ನಾವು ತರೀಕೆರೆಯಲ್ಲಿ ಇದ್ದಾಗಲೂ ನಮಗೆ 3 ಮಿಷಿನ್ ಮಾತ್ರ ರನ್ ಆಗ್ತಿತ್ತು. ಸೊ ತಾಂತ್ರಿಕ ಸಮಸ್ಯೆಯಿಂದ, ಸ್ವಲ್ಪ ಟೆಂಡರ್ ಸಮಸ್ಯೆಯಿಂದ ಅದು ಮಿಷಿನ್ಸ್ಗಳೆಲ್ಲ ರಿಪೇರಿ ಆಗಿರಲಿಲ್ಲ. ಬಟ್ ಈಗ ಮೊನ್ನೆ ಶಾಸಕರ ಪ್ರಯತ್ನದಿಂದ ಅದು ಟೆಂಡರ್ ಇವರು ಯಾವ ಭರವಸೆ ಕೊಟ್ಟಿದ್ದಾರೆ ಅಂದ್ರೆ, ಈಗ ಆಲ್ರೆಡಿ ನಾವು ತರೀಕೆರೆಯಲ್ಲಿ 4 ಡಯಾಲಿಸಿಸ್ ಮಿಷಿನ್ ಅನ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಸೊ 4 ಮಿಷಿನ್ ಅಲ್ಲಿ ಪ್ರಸ್ತುತ ಈಗ 34 ರೋಗಿಗಳು ತರೀಕೆರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು. ಆ 34 ರೋಗಿಗಳಲ್ಲಿ ಅಜ್ಜಂಪುರದ 6 ರೋಗಿಗಳು ನಾವು ಇಲ್ಲಿಗೆ ಶಿಫ್ಟ್ ಮಾಡೋದಕ್ಕೆ ನಾವು, ಯಾಕೆಂದ್ರೆ ಅವರಿಗೆ ಹತ್ರದಲ್ಲೇ ಸರ್ವಿಸಸ್ ಕೊಟ್ಟರೆ ಈಗ ಅಲ್ಲಿರ್ತಕ್ಕಂಥ ಅವ್ರಿಗೂ ಅನುಕೂಲ ಆಗುತ್ತೆ, ಅಲ್ಲಿರ್ತಕ್ಕಂಥ ಫ್ಯಾಮಿಲಿ ಮೆಂಬರ್ಸ್ಗೂ ಅನುಕೂಲ ಆಗುತ್ತೆ ಅಂತ 6 ಪೇಷಂಟ್ಸ್ಗಳು ಇಲ್ಲಿ ಶಿಫ್ಟ್ ಮಾಡ್ತಾ ಇದೀವಿ. ಉಳಿದಂತೆ 29 ಪೇಷಂಟ್ಗಳು ಅಲ್ಲಿ ರನ್ ಆಗ್ತಿದೆ. ಸೊ ಅಲ್ಲಿ ಕೆಪಾಸಿಟಿ 30ರಿಂದ 40 ಪೇಷಂಟ್ ಅನ್ನ ನಾವು ಮಾಡ್ತಕ್ಕಂಥ ಅಲ್ಲಿನ ಕೆಪಾಸಿಟಿ ಇದೆ. ಹೆಚ್ಚುವರಿ ಬೇಕಾದ್ರೆ ಹೊಸದಾಗಿ ಅವರು ಮಿಷಿನ್ ಅನ್ನ ಇನ್ಸ್ಟಾಲ್ ಮಾಡೋದಕ್ಕೂ ಶಾಸಕರು ಸೂಚನೆ ಕೊಟ್ಟಿದ್ದಾರೆ, ಅದರಂತೆ ಅದು ಕಾರ್ಯಗತ ಆಗುತ್ತೆ. ಸೊ ಇನ್ನು ಮುಂದೆ ತರೀಕೆರೆ ಆಗಲಿ ಅಜ್ಜಂಪುರ ತಾಲೂಕಾಗಲಿ ಯಾವುದೇ ರೋಗಿಗಳು ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಷ್ಟೇ ರೋಗಿಗಳು ಬಂದರೂ ನಾವು ಸರ್ಕಾರದಲ್ಲೇ, ನಾವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾವು ಗುಣಮಟ್ಟದ ಡಯಾಲಿಸಿಸ್ ಸೇವೆಯನ್ನು ನಾವು ಕೊಡ್ತೀವಿ. ಸೊ ಎಲ್ಲ ರೀತಿಯಾದಂಥ ಏನು ನಮ್ಮ WHO standards ಇದೆ, ಏನು ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಇದೆ.
ಮಾನ್ಯ ಶಾಸಕರು ಡಯಾಲಿಸಿಸ್ ಕೇಂದ್ರವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ದೀಪ ಬೆಳಗೋದ್ರ ಮೂಲಕ ಈ ಒಂದು
ಓಪನ್ ಮಾಡಿ ಉದ್ಘಾಟನೆ ಮಾಡೋದಕ್ಕೆ ಬಂದಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಜೆ ಶ್ರೀನಿವಾಸ್ ಅವರೇ, ವೇದಿಕೆ ಮೇಲಿರುವಂತಹ ಚಂದ್ರಶೇಖರ್ ಅವರೇ, ಮಸೂದ್ ಪ್ರಕಾಶ್ ಮತ್ತು ಅಲ್ಲಿ 6 ಜನಕ್ಕೆ ಇಲ್ಲಿ ಆ ವ್ಯವಸ್ಥೆನ ಕೊಡುವಂತ ಕೆಲಸ ಇವತ್ತು ನಿರ್ಮಾಣ ಆಗಿದೆ.
ಕೆಪಿಸಿಸಿ ಸದಸ್ಯರು ಹಾಗೂ ಕೆಡಿಪಿ ಸದಸ್ಯರಾದಂತಹ ಜಿಎನ್ ನಟರಾಜ್ ರವರು ಮಾತನಾಡುತ್ತಿದ್ದಾರೆ.
ಹಾಗಾಗಿ ಈ ಸಮುದಾಯದ ಆರೋಗ್ಯ ಕೇಂದ್ರಕ್ಕೆ ಏನೇನು ಬರಬೇಕು, ಯಾವ ಡಾಕ್ಟರ್ಗಳು ತಿರ್ಬೇಕು ಅಂತ ಹೇಳಿ ಚಂದ್ರಶೇಖರ್ ವಿವರವಾಗಿ ಹೇಳಿದ್ದಾರೆ. ಇವತ್ತು ಇಲ್ಲಿವರೆಗೂ ನಮ್ಮ ಹಿಂದೆ ಪುರುಷೋತ್ತಮ ಇದ್ರು, ಈಗ ನಮಗೆ ನಟರಾಜ್ ಅವರು ಇದ್ರು, ನಮ್ಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಯಾವ ಡಾಕ್ಟರ್ ಬರಲಿ ಬರದಲೇ ಇರ್ಲಿ, ಡೇ ಅಂಡ್ ನೈಟ್ ಎರಡೂ ಕೂಡ ಮ್ಯಾನೇಜ್ ಮಾಡ್ಕೊಂಡು ಇವತ್ತು ಕೆಲಸವನ್ನ
ಬಗುರುಕುಂ ಕಮಿಟಿ ಸದಸ್ಯರಾದ ಹಾಗೂ ಆಸ್ಪತ್ರೆಯ ರಕ್ಷಾ ಸಮಿತಿ ಸದಸ್ಯರಾದ ಜೋಗಿ ಪ್ರಕಾಶ್ ಅವರು ಮಾತನಾಡಿದರು.
ಸಂದರ್ಭದಲ್ಲಿ ಅಜ್ಜಂಪುರದಲ್ಲಿ ಡಯಾಲಿಸಿಸ್ ಸೆಂಟರ್ನ ಉದ್ಘಾಟನೆ ಮಾಡಿ
ಆಸ್ಪತ್ರೆಯ ರಕ್ಷಾ ಸಮಿತಿ ಸದಸ್ಯರಾದ ಮಸೂದ್ ಅಹಮದ್ ರವರು ಮಾತನಾಡಿದರು.
ಈ ಡಯಾಲಿಸಿಸ್ ಸೆಂಟರ್ಗೆ ಹಿಂದೆ ನಮ್ಮ
ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರಿಂದ ಮಾನ್ಯ ಶಾಸಕರಿಗೆ ಸನ್ಮಾನವನ್ನು ಮಾಡಲಾಯಿತು.
ಅಂದ್ರೆ ಈಗಿನ ಪೇಷಂಟ್ ಕಡೂರಿಂದ ಕಡೂರು ಹೋಗ್ತಿದ್ರಂತೆ. ಇನ್ ಕೆಲವರು ಎಲ್ಲೂ ಸಿಗಲ್ಲ ಜಾಗ, ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತಾರೆ. 2,000 ರೂಪಾಯಿ ಏನೋ ಕೊಡ್ತಾರೆ ಅಂತ ಕಾಣುತ್ತೆ ಒಂದು ದಿನಕ್ಕೆ ಅಲ್ವಾ, 2,500 ರೂಪಾಯಿ. ಕಾರ್ ಬಾಡಿಗೆ ಬೇರೆ, ಮತ್ತೆ ಸುಸ್ತಾಗ್ತಾರೆ ಇದು ಬರೋದಕ್ಕೆ 3-4 ಸಾವಿರ ರೂಪಾಯಿ ಖರ್ಚಾಗ್ತಿತ್ತು. ಜೊತೆಗೊಬ್ಬರು ಹೋಗ್ಬೇಕು. ಇದನ್ನ ಮನಗಂಡ ನಾನು ಇಲ್ಲಿ ಸತ್ಯ ಹೇಳ್ತೀನಿ, ಶಾಸಕ ಆದ ದಿನದಿಂದಲೇ ಪ್ರಯತ್ನ ಅಂತ ಕೊಡ್ತೀವಿ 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 ಟೆಂಡರ್ ಮಾಡಿದೀವಿ ಅಂತಾನೆ ಅನ್ಕೊಂಡ್ಬಂದ್ರು. ಇಲ್ಲ ಅಂತ ಹೇಳಲೇ ಇಲ್ಲ, ಸ್ಟಾರ್ಟಿಂಗ್ ಇಂದ ತನಕ ಹೇಳ್ಕೊಂಬಂದ್ರು. ಅದು ಇವತ್ತು ಅದು ನಿನ್ನೆ ಬಂದಿರೋದು ತುಂಬಾ ಸಂತೋಷ ಆಗಿದೆ. ನಾನು ಯಾಕೆ ನಾಳೆ ಮಾಡೋದು, ಇವತ್ತು ಮಾಡೋದು ಪೇಷಂಟ್ಗಳಿಗೆ ಅನುಕೂಲ ಆಗುತ್ತೆ, ನಾಳೆ ಆದ್ರೆ ಮತ್ತೆ ಪೇಷಂಟ್ ತೊಂದರೆ ಆಗುತ್ತೆ ಅಂತ ಇವತ್ತೇ ಮಾಡೋಣ. ಇವತ್ತು 3-4 ಪೇಷಂಟ್ ಮಾಡಿದ್ರೆ ಈ ಒಟ್ಟಾರೆ ನಮಗೆ ತಿಂಗಳ 2 ಲಕ್ಷ ರೂಪಾಯಿ ನಾವು ಸರ್ಕಾರ ಕೊಡುತ್ತೆ. ಇಲ್ಲಿಯ ಪೇಷಂಟ್ಗಳಿಗೆ 1,500 ರೂಪಾಯಿ ನಂಗೆ 1,573 ನಂಗೆ ಒಂದ್ ಸೈಕಲ್ ಖರ್ಚಾಗುತ್ತೆ. ತೀರಾ ಒಂದರ ಮಾಡಿದ್ರೆ 7 ಜನ ಮಾಡ್ಬೋದು. ಇದು ತೀರಾ ಹೇಳಿ ಹೇಳಿ ಇಲ್ಲ ಸರ್ ಆಗಲ್ಲ ಅಂತ ಇಲ್ಲ ಮಾಡಪ್ಪ ಅಂತ ಹೇಳೋದು ಒಂದು 7 ಜನ. ಈಗ ಬಂದ್ರೆ ಮಾಡ್ಲಿಕ್ಕಾಗಲ್ಲ. ಆಮೇಲೆ ತನಿಖೆ ಅದೇ ಪರಿಸ್ಥಿತಿ ಆಗಿತ್ತು ಸರ್, ಆಗೋದಿಲ್ಲ ಸರ್, 25-30 ಜನಕ್ಕೆ ಮಾಡ್ತಾರೆ, ಜಾಸ್ತಿ ಮಾಡೋಕ್ಕಾಗಲ್ಲ ಅನ್ನೋರು. ನಾವು ಇನ್ನೇನ್ ಮಾಡೋದು ಅಂತ ಹೇಳಿ ಬೇರೆ ಪ್ರಯತ್ನ ಪಡ್ತಿದ್ವಿ. ಒಂದ್ಸತಿ ಮಾಡ್ತೀವಿ, ಒಂದ್ಸತಿ ಕಳ್ಸಿ ಹೋಗ್ಬೇಕಾ ಪರಿಸ್ಥಿತಿ ಆಗ್ತಿತ್ತು, ಇವೆಲ್ಲ ಆಗ್ತಿತ್ತು. ಇವತ್ತು ಎಷ್ಟೇ ಜನ ಬಂದು ತಗೊಂತೀವಿ, ಅದಕ್ಕೆ ಲಿಮಿಟೇಷನ್ಸ್ ಇಲ್ಲ. ಯಾಕಂದ್ರೆ ಇನ್ನೊಂದು ಮಿಷನ್, ಇನ್ನೊಂದು ಜಾಸ್ತಿ ಜನ ಆದ್ರೆ ಇನ್ನೊಂದು ಮಿಷನ್ ಬೇಕಾದ್ರೆ ತರಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಸರ್ಕಾರ ಕೂಡ ಒಪ್ಪಿದೆ, ನಾನು ಕೂಡ ಮಾಡ್ಕೊಡ್ತೇವೆ.
ಇವತ್ತು ನಮಗೆ ಬೇಕಾಗಿರುವಂತ ಡಾಕ್ಟರ್ಗಳು ಕೊರತೆಗಳು ಈಗಾಗಲೇ ನಾವು 30 ಬೆಡ್ಡಿನ ಹಾಸ್ಪಿಟಲ್ ಅನ್ನ ಇಲ್ಲಿ ಮಂಜೂರು ಮಾಡಿದ್ವಿ, ಅದು ನಡೀತಾ ಇದೆ ಕೆಲಸ. ನಾನು ತರೀಕೆರೆ ಮಾಡಿದ 100 ಬೆಡ್ ಹಾಸ್ಪಿಟಲ್ ಮಾಡ್ಕೊಡಿ ಅಂತೇಳಿ ಮಂತ್ರಿ ಮತ್ತೆ ಕಮಿಷನರ್ ಅಲ್ಲೇ ವಿಧಾನಸೌಧದಲ್ಲೇ ಇರ್ತಾರೆ, ಎರಡಕ್ಕೂ ಅವ್ರು ಕೇಳಿದೆ. ಅವ್ರು ಹೇಳ್ತಾ ಇದ್ರು 1.5 ಇಲ್ಲಿ 80,000 ಪಾಪ್ಯುಲೇಷನ್ ಮಾತ್ರ ಇದೆ ಅಜ್ಜಂಪುರ ತಾಲೂಕಲ್ಲಿ. ಅವ್ರು ಕೊಡ್ತಕ್ಕಂಥದ್ದು 1.5 ಲಕ್ಷ ಪಾಪ್ಯುಲೇಷನ್ ಇರಬೇಕು, ಒಂದು ಜನರಲ್ ಹಾಸ್ಪಿಟಲ್ ಕೊಡ್ಬೇಕು, 100 ಬೆಡ್ ಹಾಸ್ಪಿಟಲ್ ಕೊಡ್ಬೇಕು, ಮತ್ತೆ ಅವೆಲ್ಲ ಮಾಡ್ಬೇಕು ಅಂತಂದ್ರೆ. ಬಟ್ ಇಲ್ಲಿ ಪಾಪ್ಯುಲೇಷನ್ ಆಗಿದೆ, ನಮಗೆ ಕಡೂರಿಗೆ ತಾಲೂಕ್ ಮಾಡಿದ್ದ ಕೆಲವು ಹೋಗ್ಬಿಟ್ಟು ಇರೋದೆಲ್ಲ ಒಂದಿಷ್ಟು 25-30 ಪಾಪ್ಯುಲೇಷನ್ ಆಗ್ತಿತ್ತು ನಮಗೆ. ಸೊ ಅವಾಗ ಇನ್ನೂ ಹೆಚ್ಚಿನ ಸವಲತ್ತುಗಳನ್ನ ಪಡಿಬೋದಿತ್ತು. ಪಾಪ್ಯುಲೇಷನ್ ವೈಸ್ ನಮ್ದು ಕಡಿಮೆ ಇರೋದ್ರಿಂದ, ಅದು ತಾಲೂಕಲ್ಲಿ ಕಡಿಮೆ ಇರೋದ್ರಿಂದ ನಮಗೆ ಜನರಲ್ ಹಾಸ್ಪಿಟಲ್ ಮಾಡ್ಕೊಡೋದಿಲ್ಲ ಅಂತ ಹೇಳಿಲ್ಲ. ಫಸ್ಟ್ ಇವು ದಿನೇಶ್ ಗುಂಡೂರಾವ್ ಹೇಳಿದ್ದು ಫಸ್ಟ್ ಇನ್ನು ತುಂಬಾ ಸೀನಿಯರ್ ತಾಲೂಕು ಆಗಿದೆ, ಅವಾಗ ಕೊಡ್ತೀವಿ ಶ್ರೀನಿವಾಸ್, ಇನ್ನು ಪಾಪ್ಯುಲೇಷನ್ ಕಡಿಮೆ ಇದೆ, ತರಿಸ್ಕೊಂಡು ನೋಡಿದ್ರು ಎಷ್ಟಿದೆ ಅಂತ ಕಡಿಮೆ ಇದೆ, ನಾನು ಮತ್ತೆ ನಿಮಗೆ ಕೊಡ್ತೀನಿ, ಕೊಡೋದೇ 1.5 ಲಕ್ಷ ಕೂಡ ನಮ್ಮ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಇವತ್ತು ಏನಪ್ಪಾ ಅಂತಂದ್ರೆ ನಮಗೊಬ್ರು OBG ಬೇಕು, ಮಕ್ಕಳು ಡಾಕ್ಟರ್ ಬೇಕು, ಮತ್ತೆ ಅನಸ್ತೀಶಿಯಾ ಬೇಕು. ಇಷ್ಟು ವೇಕೆಂಟ್ ಖಂಡಿತವಾಗಿ ನೆಕ್ಸ್ಟ್ ಇದರಲ್ಲಿ ತುಂಬುತ್ತದೆ. ಡಾಕ್ಟರ್ ಉತ್ತಮ ಅಂತ ಹೇಳ್ಬಿಟ್ಟು ಈಗ ಒಬ್ರು ಡಾಕ್ಟರ್ ಹಾಕಿದೀವಿ, ಅವರು ಉತ್ತಮ ಹೇಳಿದ್ದಾರೆ. ಮತ್ತೆ ಪ್ರೈವೇಟ್ PH ಹಾಸ್ಪಿಟಲ್ಗಳಿಂದ ಪ್ರತಿದಿನ ನೈಟ್ ಸರ್ವಿಸ್ ಮಾಡಲಿಕ್ಕೆ ಡಾಕ್ಟರ್ಗಳನ್ನ ನಾವು ಪ್ರತಿದಿನ ಒಬ್ಬೊಬ್ಬರನ್ನ ಒಂದೊಂದು ಊರಿಂದ ಹಾಕ್ತಾ ಇದ್ದಾರೆ. ಇಲ್ಲದ್ರೆ ಏನು ಇದು ಏನು ಯಾವ್ದಾರ ಮರಣ ಇದು ಮಾಡ್ಬೇಕು ಅಂತಂದ್ರೆ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು ಅಂತಂದ್ರು ಕೂಡ ತರೀಕೆರೆ ಬರ್ಬೇಕಾಗ್ತಿತ್ತು. ಇದು ಎಲ್ಲ ಡೇ 24 ಅವರ್ಸ್ ಇರೋದ್ರಿಂದ ಇಲ್ಲಿಯ ಡಾಕ್ಟರ್ಗಳು ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ನಾವು ಮುಂದಿನ ದಿನಗಳಲ್ಲಿ ಅಂದ್ರೆ ಮೋಸ್ಟ್ಲಿ ಮೊದಲನೇ ವಾರದಲ್ಲಿ, ಈ ತಿಂಗಳ ಮೊದಲನೇ ವಾರದಲ್ಲಿ 15 ದಿವಸದಲ್ಲಿ ಈಗ 3 ಜನ ಡಾಕ್ಟರ್ ಖಂಡಿತವಾಗಿ ಬರ್ತಾರೆ ಅಂತ ನಾನು ಭಾವಿಸಿದ್ದೀನಿ. OBG ಒಬ್ರು, ಮಕ್ಕಳು ಒಬ್ರು, ಅನಸ್ತೀಶಿಯಾ ಡಾಕ್ಟರ್ ಒಬ್ರು. ಫಿಸಿಷಿಯನ್ ತುಂಬಾ ಅವಶ್ಯಕತೆ ಇದೆ, ಅದು ಪೋಸ್ಟ್ ಇಲ್ಲ. ಖಂಡಿತವಾಗಿ ನಾನು ಈಗಾಗಲೇ ವಾಟ್ಸ್ಆಪ್ ಮುಖಾಂತರ ಈಗೆಲ್ಲ ಜಾಸ್ತಿ ಕೆಲಸಗಳು ನಡೀತಾ ಇದ್ದಾಗ ವಾಟ್ಸ್ಆಪ್ ಮಾಡಿ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಹೇಳ್ತೀವಿ. ಅವರು ಒಂದು ಲೆಟರ್ ಕಳಿಸಿ ವಾಟ್ಸ್ಆಪ್ ಕಳಿಸಿ ಅಂತ ಹೇಳ್ತಾರೆ. ಹಂಗಾಗಿ ನಾವು ಪತ್ರನೇ ಕೊಡಬೇಕು ಅಂತಕ್ಕಂಥದ್ದಿಲ್ಲ. ಈಗ ವಾಟ್ಸ್ಆಪ್ ಮುಖಾಂತರ ಕೂಡ ಈ ತರ ನೆಕ್ಸ್ಟ್ ಕೌನ್ಸಿಲಿಂಗ್ ನಮಗೆ ಒಂದು ಅಡಿಷನ್ ಆಗಿ OBG ಮಂಜೂರು ಮಾಡ್ಕೊಡಿ, ಇದು ಫಿಸಿಷಿಯನ್ ಮಂಜೂರು ಮಾಡ್ಕೊಡಿ ಅಂತ ಕೇಳ್ತೀನಿ. ಈ OBG ಮಕ್ಕಳು ಡಾಕ್ಟರ್ ಮತ್ತು ಅನಸ್ತೀಶಿಯಾ ಡಾಕ್ಟರ್ನು ಕೂಡ ಕೊಡ್ಲಿಕ್ಕೆ ನಾನು ಅದನ್ನು ತೋರಿಸಿದ್ದಾರೆ ಲಿಸ್ಟಲ್ಲಿ. ಯಾರಾದ್ರೂ ಒಬ್ಬರು ಆಯ್ಕೆ ಮಾಡೇ ಮಾಡ್ತಾರೆ, ಸುತ್ತಮುತ್ತ ಡಾಕ್ಟರ್ ಆಯ್ಕೆ ಮಾಡ್ತಾರೆ. ಅಲ್ಲಿ ತುಂಬಾ ವರ್ಷ ಇರಂಗಿರೋದಿಲ್ಲ, 10 ವರ್ಷದ ಇರಂಗಿಲ್ಲ. ಹಂಗ ಅಂತ ಡಾಕ್ಟರ್ ಮಿಸ್ ಮ್ಯಾಚ್ ಆಗಿದ್ರು ಬರ್ತಾರೆ, ಅಥವಾ ಇಲ್ಲಿ ಖಾಲಿ ಇದೆ ಅಂತ ಹೇಳ್ಬಿಟ್ಟು ಬೇರೆ ಯಾರು ಆಯ್ಕೆನೂ ಮಾಡ್ಕೋಬಹುದು. ಯಾರು ಆಯ್ಕೆ ಮಾಡ್ಕೊಂಡಿದ್ರೆ ಅದು ಬೇರೆ ಪ್ರಶ್ನೆ, ಮತ್ತೆ ನೋಡೋಣ ಅದೇನಾಗ್ತದೆ ಅಂತ ಹೇಳ್ಬಿಟ್ಟು. ಈಗೆಲ್ಲ ಅವರಿಗೆ ಆಯ್ಕೆ ಬಿಟ್ಟಿರೋದ್ರಿಂದ ಕೌನ್ಸಿಲಿಂಗ್ ಅಲ್ಲಿ ಖಂಡಿತವಾಗಿ ಬರ್ತಾರೆ ಅನ್ನತಕ್ಕಂಥದ್ದು ಒಂದು ಆಸೆ ಇದೆ. ನನಗೆ ತರೀಕೆರೆಯಲ್ಲಿ ಗೈನಕಾಲಜಿಸ್ಟ್ ಹಾಕಿಸ್ಕೊಂಡಿದ್ದೆ, ಬಂದು ಸ್ವಲ್ಪ ದಿನ ಇದ್ದು ಅವರು ರಾಜೀನಾಮೆ ಕೊಟ್ಬಿಟ್ರು.
ಈ ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ರಕ್ಷಾ ಸಮಿತಿ ಸದಸ್ಯರಾದಂತಹ ಅಣ್ಣಪ್ಪರವರು, ತಾಲೂಕು ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ದಯಾನಂದ್ರವರು, ಕೆಪಿಸಿಸಿ ಸದಸ್ಯರು ಹಾಗೂ ಕೆಡಿಪಿ ಸದಸ್ಯರಾದ ಜಿಎನ್ ನಟರಾಜ್ರವರು, ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದ ಶಿವಶರಣ ಕಟ್ಟೋಳಿಯವರು, ಆಸ್ಪತ್ರೆಯ ರಕ್ಷಾ ಸಮಿತಿ ಸದಸ್ಯರಾದಂತಹ ಮಸೂದ್ ಅಹಮದ್, ಗುರುಕುಂ ಕಮಿಟಿ ಸದಸ್ಯರಾದ ಜೋಗಿ ಪ್ರಕಾಶ್ ಅವರು, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದಂತಹ ಆರ್ ಕೃಷ್ಣಪ್ಪ, ಅಜ್ಜಂಪುರ ಪಟ್ಟಣದ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ತಿಪ್ಪೇಶ್ ರವರು, ಕಾಂಗ್ರೆಸ್ ಮುಖಂಡರಾದ ರಿಯಾಜ್ ಅಹಮದ್, ಕುಮಾರ್, ಮಹೇಂದ್ರಚಾರಿ, ಗಡಿಹಳ್ಳಿ ಮಂಜುನಾಥ್, ಮುಗುಳಿ ಪ್ರಕಾಶಣ್ಣ, ಗುಡ್ಡದಹಳ್ಳಿ ಶೇಖರಣ್ಣರು, ಕಾಂಗ್ರೆಸ್ ಮುಖಂಡರಾದಂತಹ ಕೆ ರಾಘವೇಂದ್ರರವರು, ಶಿವನಿ ಭಾಗದ ಕಾಂಗ್ರೆಸ್ ಮುಖಂಡರಾದ ನಿರಂಜನ್ ಪಾಟೀಲ್ ರವರು ಭಾಗವಹಿಸಿದ್ದರು ಹಾಗೂ ಸಾರ್ವಜನಿಕರು, ಅಭಿಮಾನಿಗಳು ಭಾಗವಹಿಸಿದ್ದರು. ಡಯಾಲಿಸಿಸ್ ಮಾಡಿಸಿಕೊಳ್ಳಲು ಬೇಕಾಗುವ ದಾಖಲೆಗಳು ಏನು ಅಂದರೆ, ರೋಗಿಯ ಆಧಾರ್ ಕಾರ್ಡ್ ಮತ್ತೆ ಬಿಪಿಎಲ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತದೆ. ಈ ದಿನದಿಂದಲೇ ಚಿಕಿತ್ಸೆ ಪ್ರಾರಂಭಿಸಿರುವುದು ವಿಶೇಷ. ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ನಾವು ಮಾಡುವ ಪ್ರತಿಯೊಂದು ವಿಡಿಯೋ ಅಪ್ಡೇಟ್ಗಳು ನಿಮಗೆ ಸಿಗುತ್ತದೆ. ಧನ್ಯವಾದಗಳು.